ಸ್ಕೂಲಲ್ಲಿ ಫನ್ ಫೇರ್ ನಡೀತಿದೆ, ಬನ್ನಿ ಹೇಗಿರುತ್ತೆ ನೋಡೋಣ. ಇಲ್ಲೆಲ್ಲ ಟೋಕನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಟೋಕನ್ ತಗೊಬೇಕು, ನಮ್ಗೆ ಎಷ್ಟು ರುಪೀಸ್ ಬೇಕು ಅಷ್ಟು ರುಪೀಸ್ ಟೋಕನ್ನ ತಗೋಬೇಕು. ಬನ್ನಿ ಟೋಕನ್ ತಗೊಳ್ಳೋಣ.
Pulao twenty rupees, juice ten rupees, sweets twenty and ten.
ಈ ಇಲ್ಲೆಲ್ಲ ಮಕ್ಕಳುಗಳು ಒಬ್ಬೊಬ್ರು ಒಂದೊಂದು ಐಟಮ್ಸ್ನ ಸೇಲ್ ಮಾಡ್ತಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಇಲ್ಲಿ ಫೋಟೋ ಫ್ರೇಮ್ ಕೂಡ ಮಾಡಿದ್ದಾರೆ. ಮಲೈ ತಗೊಳ್ತಿದೀವಿ. ನಿಮ್ ನೇಮ್ ಏನಪ್ಪ?
My name is Syeda Namira Faizi.
Sadhana.
Namira.
ನಮೀರನಾ? Okay, ನೀವೇ ಪ್ರಿಪೇರ್ ಮಾಡಿರೋದಾ?
Yeah, ma'am.
Taste ನೋಡ್ತಿದ್ದೀನಿ.
ನಾವು ಟೀಚ್ ಮಾಡ್ತೀವಿ.
ಹಾ,
ಮೋಟೋ ಮೋಟೋ ಏನಂದ್ರೆ ಲರ್ನ್, ಅರ್ನ್ ಅಂಡ್ ಡೊನೇಟ್ ಅಂತ. So we teach crochet and we give orders also. We give an opportunity to earn and we also donate. You are interested in handmade, you can join the organization.
ಮೇಡು ಮಾಡ್ತಿದ್ದೀರಾ ನೀವು? ಮಜ್ಜಿಗೆ ಎಷ್ಟು ಒಂದ್ ಗ್ಲಾಸು? ಟೆನ್ನಾ? ನೀವಿಬ್ರು ಕಾಂಬಿನೇಷನ್ ಅಲ್ಲಿ ಮಾಡ್ತಿರೋದಾ? ಚೆನ್ನಾಗಿರಲ್ಲ, ಇವನ್ ಮಾಡ್ತಿದ್ರೆ ಚೆನ್ನಾಗಿರಲ್ಲ, ತಗೊಳಲ್ಲ ನಾವು. ಎಷ್ಟು ಒಂದ್ ಐಸ್ ಕ್ರೀಮ್ ಅಣ್ಣ? ಹತ್ತು ರೂಪಾಯಿನಾ? ಎಷ್ಟು ಟೋಕನ್ ಕಲೆಕ್ಟ್ ಮಾಡಿದೀರಾ ಬೆಳಿಗ್ಗೆಯಿಂದ? ಇದೆಲ್ಲ ನಿಮ್ಗೇನ ಅಮೌಂಟು?
ಅವರು ಅವ್ರು ಕೌಂಟಿಂಗ್ ಮಾಡಿ ಆಮೇಲೆ ನಮಗ್ ಕೊಡೋದಂತೆ ಅವರು.
ನಿಮಗ್ ಕೊಡ್ತಾರಾ? ಸರಿ.
ಟ್ವೆಂಟಿ ಪರ್ಸೆಂಟ್ ಅವ್ರಿಗಂತೆ.
ಹಾ,
Guys, ಇದು ಫೋಟೋ ಫ್ರೇಮ್ ನಮ್ಮ ಸ್ಕೂಲಿಂದ ಮಾಡಿರೋದು ನೋಡಿ, ಎಷ್ಟು ಚೆನ್ನಾಗಿದೆ,
ಐಸ್ ಕ್ರೀಮ್ ಟೇಸ್ಟ್ ಹೇಗಿದೆ?
ಸೂಪರ್ ಆಗಿದೆ.
ಟೆನ್ ರುಪೀಸ್ ಅಲ್ವಾ? Come come. ಜಾಮೂನ ಇದು ನೀನೇ ಪ್ರಿಪೇರ್ ಮಾಡಿರೋದಾ? ಎಷ್ಟು ಒಂದು? Ten rupees. ನಿಮ್ಮಮ್ಮನಾ? ಪಾಪ ತಗೊಂಡೆ.
ಪಾನಿಪುರಿ
ಎಷ್ಟು ಒಂದ್ ಪ್ಲೇಟು?
ಚೀಪ್ ಅಂಡ್ ಬೆಸ್ಟ್ ಇಪ್ಪತ್ತು ರೂಪಾಯಿ.
ಚೆನ್ನಾಗೈತಾ?
ಹಾ, ಸೂಪರ್ ಆಗಿದೆ.
ಹಾ, ಒಬ್ರಿಗೆ ಎಷ್ಟು?
ಟೆನ್ ಟೆನ್ ಒಬ್ರಿಗೆ ಟ್ವೆಂಟಿ ರುಪೀಸ್.
ಯಾಕಮ್ಮ ಅನು ಓಡ್ತಿದ್ದ ಅವ್ನ್ ಭಯ ಅಂತ. ಒಬ್ರಿಗೆ ಟ್ವೆಂಟಿನಾ? ನಾವು ಒಂದೇ ಟಿಕೆಟ್ ತಗೊಳ್ಳೋದು, ಇಬ್ರು ಹೋಗ್ತೀವಿ.
ಇಲ್ಲ ಇಲ್ಲ, ಒಬ್ರಿಗೆ ಟ್ವೆಂಟಿ, ಆಗ್ಲೇ ಕೊಟ್ಟೋಗ್ಬಿಟ್ರು.
ಸರಿ, ಓಕೆ, ಬಾಯ್. ಕೇರಿ ಹೌಸ್ ಬಂದಿದೀವಿ, ನೋಡೋಣ ಮಕ್ಳೆಲ್ಲ ಹೇಗ್ ಪ್ರಿಪೇರ್ ಮಾಡಿರ್ತಾರೆ ಅಂತ. ಭಯ ಆಗುತ್ತಾ ಇಲ್ವಾ ನೋಡೋಣ ಬನ್ನಿ. ನಾನು ಮತ್ತೆ ಮುದ್ದು ಹೋಗ್ತಿದೀವಿ. ನಿಮ್ಗೆ ಭಯ ಆಗುತ್ತಿದ್ಯಾ? ಭಯ ಪಡ್ತೀರಾ ಪಡಲ್ವಾ ಆ ಕಡೆಯಿಂದ ಬರ್ಬೇಕಾದ್ರೆ? ನೋಡೋಣ ನೋಡೋಣ. ಹಾ, ಏ ನೀವು ಕಾಣಿಸ್ತಾನೆ ಇಲ್ಲ. ಇವಳು ಚೆನ್ನಾಗಿದ್ದಾಳಲ್ವಾ? ಈ ದೆವ್ವ ಚೆನ್ನಾಗಿದ್ದಾಳಲ್ವಾ? ಬ್ಯೂಟಿಫುಲ್ ಆಗಿ ಅವಳು ಇವಳು.
ವಾವ್, ಚೆನ್ನಾಗೈತಿದ್ಯವ, ಸೂಪರ್ ಆಗೈತೆ. ಏ ಕಾಣಿಸ್ತಿಲ್ಲ ಕಣ್ರೋ. ನಮ್ಮಮ್ಮ ಹೆದ್ರಿಕೊಳ್ತಾನೆ ಇಲ್ಲ ನೋಡಿ ಗೈಸ್. ಭಯ ಐತೈತೆ ಇದೇನಿದು? ಏ, ಇಲ್ಲಿ ಯಾರು ಹೆದ್ರಿಕೊಳ್ಳಲ್ಲ ಅಂದೆ ಅವನು. ಎದ್ರಿಸ್ರಿ ಅವ್ನ, ಎದ್ರಿಸ್ರಿ ಅವ್ನ. ಹೆದ್ರಿಕೊಂಡ?
ಇಲ್ಲ.
ಚೆನ್ನಾಗಿತ್ತು ಗೈಸ್. ಏ ಹೆದ್ರಿಕೊಂಡ್ರೇನು ಇವ್ನು? ಹೆದ್ರಿಕೊಂಡ ಗೈಸ್, ಇವ್ನು ಹೆದ್ರಿಕೊಂಡ ಹೆದ್ರಿಕೊಳ್ಳಲ್ಲ ಅಂತಿದ್ದ ಇವನು. ಚಿನ್ನಿ ಹೆಂಗಿತ್ತು?
ಚೆನ್ನಾಗಿ.
ಏನು ಕಳ್ತಿರೋದವನು?
ಅವನು ಸ್ಕೇರಿ ರೂಮ್ ಹೋಗ್ಬಿಟ್ಟು ಭಯ ಆಗ್ಬಿಟ್ಟೈತೆ.
ಅಯ್ಯೋ ದೆವ್ವ ಹಿಡ್ಕೊಂಡ್ಬಿಡ್ತ ಮೊನ್ನೆ ನಿನ್ನ.
ಇಲ್ಲಿ ನನ್ನ ಫ್ರೆಂಡ್ ಇವಳು.
ಹಾಯ್, ಏನ್ ತಗೋತಿದೀವಿ ನಾವು? ಪುಳಿಯೋಗರೆ. ದೋಸೆ ಇರ್ಲಿಲ್ಲ, ಇವ್ರು ಹೇಳ್ಬಿಟ್ಟಿದ್ದಾರೆ, ಪುಳಿಯೋಗರೆ ತಗೋತಿದೀವಿ. ಪೃಥ್ವಿ ಕೊಡ್ಸಿದ್ದ
ಹಾ,
ಮಜ್ಜಿಗೆ ಎಷ್ಟ್ ಮಾಡ್ದೆ?
ಮದ್ವೆ ಕಮ್ಮಿನೇ ನೋಡು.
ಹೆಂಗೈತೆ?
ಸೂಪರ್ ಆಗದೆ.
ಬಜ್ಜಿ ತಗೊಳ್ತಿದೀವಿ ನೋಡಿ, ಹತ್ತು ರೂಪಾಯಿಗೆ ಮೂರ್ ಬಜ್ಜಿ ಅಂತೆ.
ಟೇಸ್ಟ್ ಹೇಳು ತಿನ್ಬಿಟ್ಟು.
ಟೇಸ್ಟ್ ಚೆನ್ನಾಗಿದೆ.
ಚೆನ್ನಾಯ್ತಾ? ಖಾಲಿ ಆಗೋಗ್ಬಿಟ್ಟೈತೆ. ಪ್ರಿಪೇರ್ ಮಾಡ್ತವ್ರು ನೋಡಿ ಟ್ವಿನ್ಸ್ ಇಬ್ರು.
ಟಿಂಗಡಕ್ಕ ಟಿಂಗಡಕ್ಕ ಡೂ.
ಹಾ, ಯಾರಿಗೆ ಈ ಅಮೌಂಟು? ಹಾ ನಿನ್ ಇವನ್ ಕಷ್ಟ ಪಡ್ತಾನೆ, ಅವಳು ಬಿಲ್ಡಪ್ ತಗೋತಾಳೆ.
ಎಲ್ಲ ಸುಳ್ಳು.
ಬಿಲ್ಡಪ್ ರಾಣಿ. ಮಜ್ಜಿಗೆ ಫ್ರೀ, ಮಜ್ಜಿಗೆ ಫ್ರೀಯಾಗಿ ಕೊಡು ಅಂದ್ರೆ ಕೊಡ್ತಾ ಇಲ್ಲ ಅವನು. ಕಂಜೂಸ್ ಕಂಜೂಸ್ ಇವನು.
ಗಣೇಶ ನಮ್ಗೆ ಜ್ಯೂಸ್ ಕೊಡಿಸ್ತಾ ಇಬ್ಬಲ. ಗಣೇಶ ಬಂದ, ಕಾಯಿ ಕಡುಬು ತಂದ,
ಮಮ್ಮಿ ಏನ್ ತಿಂತೈತೆ?
ಏನ್ ತಿಂತ ಇದೀಯಾ? ತೋರ್ಸು.
ಪಾನಿಪುರಿ. ಗಣೇಶ ನನ್ಗೇನು ಕೊಡಿಸ್ತಿಲ್ಲ, ಸುಮ್ ಕೂತಿದ್ದೀನಿ. ಗಣೇಶ ಬಂದ.
ನೋಡಿ, ಇಷ್ಟು ದೊಡ್ಡವರಾಗಿ ಜಾಮೂನ್ ತಿನ್ನಕ್ ಬರ್ತಾಳ.
ಏ ಗಟ್ಟಿ ಗಟ್ಟಿ
ಹೆಂಗೈತೆ ಟೇಸ್ಟು?
ಚೆನ್ನಾಯ್ತು.
ನೆಕ್ಸ್ಟ್ ಸತಿ ಮಾಡ್ದಾಗ ಬರ್ತೀರಾ ಬರಲ್ಲ?
ಬರ್ತೀವಿ, ಕಾಸು ನಿಂದು ಆದ್ರೆ.
ಆಹಾ,
ಉಳಿದಿದೆ ಟೋಕನ್. ಬನ್ನಿ ಪಾನಿಪುರಿ ತಿನ್ಕೊಂಡ್ ಬರೋಣ. ಮಾಡ್ತಾ ಇದೀವಿ. ನಮ್ಮ ಹುಡುಗಿ ಸಿಕ್ಕಿದ್ಲು ನೋಡಿ, ನಮ್ ಶುಭ.
ನಮ್ಮ ಫ್ರೆಂಡ್. ಹಾ, ಟೇಸ್ಟಿಂಗ್
ಮಾಡಿ ಹೇಳ್ತೀನಿ. ಪಾನಿ ಸ್ವಲ್ಪ ಮಿಕ್ಸ್ ಮಾಡಿ.
ಅಮ್ಮ ಹಾಕೊಳ್ಳೋದು.
ಬಾಯಿಗೆ ಇಡ್ತದಿಲ್ಲ ಗೈಸ್,
ಹಾ ಹಾ ಹಾ, ಹೆಂಗೆ?
ಸಾಕಾಗಲ್ಲ ಗೈಸ್ ಇವನ್ಗದು.
ಸುಸ್ತಾಗಿ ಸುಸ್ತಾಗಿ ಬಿದ್ದೋ.
ಇಲ್ಲಿ ಐಸ್ ಕ್ರೀಮ್ ಮಾಡ್ತಿದ್ದಾರೆ ನೋಡಿ ಇವರು. ನಿನ್ ನೇಮ್ ಏನಪ್ಪ? ದೀಕ್ಷಾ. ದೀಕ್ಷಾ ಮತ್ತೆ ಅವ್ರ ಪೇರೆಂಟ್ಸ್ ಐಸ್ ಕ್ರೀಮ್. ಒಂದ್ ಐಸ್ ಕ್ರೀಮ್ ಫೈವ್ ರುಪೀಸ್ ಅಂತ. ಮ್ಯಾಮ್ ಇದು ಪುಳಿಯೋಗರೆ. ಆ ಈ ಪುಳಿಯೋಗರೆ ಸಖತ್ತಾಗಿತ್ತು, ನಮ್ಮ ಅಪ್ಪ ಅಮ್ಮ ಟೇಸ್ಟ್ ಮಾಡಿದ್ರು.
Twenty rupees ಇದೆ, ಟ್ವೆಂಟಿ ರುಪೀಸ್ ಇದೆ.
ಚೆನ್ನಾಗಿತ್ತು ಟೇಸ್ಟ್. ಆಂಟಿ ಚೆನ್ನಾಗಿದೆ, ನೀವು ಮಾಡಿದ್ರಾ? ಮತ್ತೆ ತಗೊಳ್ತೀವಿ, ನಮ್ಮ ಅಣ್ಣಗೆ ಒಂದ್ ಪ್ಲೇಟ್ ತಗೊಂಡು ಹೋಗ್ತೀವಿ. ಸಬ್ಸ್ಕ್ರೈಬ್ ಆಗ್ಬಿಡು, ಎಲ್ಲಾ ವಿಡಿಯೋ ನೋಡ್ತೀವಿ ಅಂತಲ್ಲ.
ಆಯ್ತು ಅಕ್ಕ, ಆಯ್ತು ಆಯ್ತು.
ಬಜ್ಜಿ ಬಜ್ಜಿನೂ ಚೆನ್ನಾಗಿತ್ತು, ಟೇಸ್ಟ್ ಮಾಡಿದ್ವಿ. ಇಲ್ಲಿ ದೋಸೆ ಮತ್ತೆ ಪುಳಿಯೋಗರೆ ಬಾತು. ಆ ಪುಳಿಯೋಗರೆ ಟೇಸ್ಟ್ ಮಾಡಿದ್ರು ನಮ್ಮಮ್ಮ. ಇದು ಪಾನಿಪುರಿ ಮತ್ತೆ ಮಸಾಲೆ ಪುರಿ. ಪಾನಿಪುರಿ ತಿಂದೇನೋ?
ಹಾ.
ಚೆನ್ನಾಗಿತ್ತಾ? ಮಸಾಲೆ ಪುರಿ ತಿಂದ್ವಿ, ಚೆನ್ನಾಗಿತ್ತು ಅಷ್ಟೇ. ಫನ್ ಫೇರ್ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಎಲ್ಲ ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. ಬಾಯ್ ಬಾಯ್.